ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಅತ್ತ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗೆ ಸಭೆ ಮೇಲೆ ಸಭೆಯನ್ನ ಕರೆಯಲಾಗ್ತಾ ಇದೆ. ಇತ್ತ ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿರುವಂಥದ್ದು. ಮೈಕ್ರೋ ಫೈನಾನ್ಸ್ ಕಿರುಕುಳ ಮುಂದುವರೆದ ಮರಣ ಮೃದಂಗ. ಸಾಲದ ಶೂಲಕ್ಕೆ ಕೂಲಿ ಕಾರ್ಮಿಕ ವಿಷ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಸುಬ್ರಹ್ಮಣ್ಯದಲ್ಲಿ ನಡೆದಿರುವಂಥದ್ದು. ಬೆಟ್ಟದಪುರದ ಬಸವೇಶ್ವರ ಕಾಲೋನಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಬಸವೇಶ್ವರ ಕಾಲೋನಿ ನಿವಾಸಿ ಮೂವತ್ತೇಳು ವರ್ಷದ Subrahmanya H F C L finance ಅಲ್ಲಿ ಆರು ಲಕ್ಷ ರೂಪಾಯಿಯನ್ನ ಸಾಲವನ್ನ ತೆಗೆದಿದ್ದ. ಇನ್ನು ಸಾಲವನ್ನ ತೀರಿಸಲಾಗದೆ ಸುಬ್ರಹ್ಮಣ್ಯ ಸಾವಿಗೆ ಶರಣಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಸದ್ಯ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗೆ ಅತ್ತ ಸಭೆಯ ಮೇಲೆ ಸಭೆಗಳನ್ನ ಕರೆಯಲಾಗ್ತಾ ಇದೆ. ಇತ್ತ ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿರುವಂತದ್ದು. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಈಗ ಮತ್ತೊಂದು ಬಲಿಯಾಗಿದೆ. ಸಾಲದ ಶೂಲಕ್ಕೆ ಈಗ ಕೂಲಿ ಕಾರ್ಮಿಕ ವಿಷವನ್ನ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಸುಬ್ರಹ್ಮಣ್ಯ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಬೆಟ್ಟದಪುರದ ಬಸವೇಶ್ವರ ಕಾಲೋನಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಬಸವೇಶ್ವರ ಕಾಲೋನಿ ನಿವಾಸಿ ಮೂವತ್ತೇಳು ವರ್ಷದ ಸುಬ್ರಹ್ಮಣ್ಯ ಮೃತ ದುರ್ದೈವಿಯಾಗಿದ್ದಾರೆ. H F C L finance ಅಲ್ಲಿ ಆರು ಲಕ್ಷ ರೂಪಾಯಿಯನ್ನ ಸಾಲ ಸಾಲವನ್ನ ತೆಗೆದುಕೊಂಡಿದ್ರು. ಜೊತೆಗೆ ಕೈ ಸಾಲವನ್ನ ತೀರಿಸಲಾಗದೆ ಈಗ ಸುಬ್ರಹ್ಮಣ್ಯ ಸಾವಿಗೆ ಶರಣಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಈಗ ಸದ್ಯಕ್ಕೆ ಪ್ರಕರಣ ದಾಖಲಾಗಿರುವಂತದ್ದು. ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗೆ ಸಭೆ ಮೇಲೆ ಸಭೆಯನ್ನ ಕರೆಯಲಾಗ್ತಾ ಇದೆ. ಇತ್ತ ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಿತಿ ಮೀರಿರುವಂತದ್ದು. ಇನ್ನು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಈಗ ಮತ್ತೊಂದು ಬಲಿಯಾಗಿರುವಂತದ್ದು. ಸಾಲದ ಶೂಲಕ್ಕೆ ಕೂಲಿ ಕಾರ್ಮಿಕ ವಿಷವನ್ನ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಸುಬ್ರಹ್ಮಣ್ಯ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತದ್ದು. ಇನ್ನು ಬೆಟ್ಟದಾಪುರದ ಬಸವೇಶ್ವರ ಕಾಲೋನಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಬಸವೇಶ್ವರ ಕಾಲೋನಿ ನಿವಾಸಿ ಮೂವತ್ತೇಳು ವರ್ಷದ ಸುಬ್ರಹ್ಮಣ್ಯ ಮೃತ ದುರ್ದೈವಿಯಾಗಿದ್ದಾರೆ. H F C L finance ಅಲ್ಲಿ ಆರು ಲಕ್ಷ ರೂಪಾಯಿಯನ್ನ ಸಾಲವನ್ನ ತೆಗೆದುಕೊಂಡಿದ್ರು. ಜೊತೆಗೆ ಕೈ ಸಾಲವನ್ನ ಕೂಡ ತೀರಿಸಲಾಗದೆ ಈಗ ಸಾವಿಗೆ ಸುಬ್ರಹ್ಮಣ್ಯ ಶರಣಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸದ್ಯ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಎಸ್ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೊಬ್ಬ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಾಪುರದ ಬಸವೇಶ್ವರ ಕಾಲೋನಿಯಲ್ಲಿ ನಡೆದಿರುವಂತದ್ದು. ಮೂವತ್ತೇಳು ವರ್ಷದ ಸುಬ್ರಹ್ಮಣ್ಯ ಮೃತ ದುರ್ದೈವಿಯಾಗಿದ್ದು, H F C L micro finance ಅಲ್ಲಿ ಆರು ಲಕ್ಷ ರೂಪಾಯಿಗಳನ್ನ ಸಾಲವನ್ನ ಪಡೆದುಕೊಂಡಿದ್ದ, ಜೊತೆಗೆ ಇತರೆ ಕೈ ಸಾಲವನ್ನ ಕೂಡ ಪಡೆದಿದ್ರು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸುಬ್ರಹ್ಮಣ್ಯ ಮನೆ ಮುಂದೆ ಇನ್ನು ಮನೆ ಮುಂದೆ ಈ ಆಸ್ತಿ ಎಚ್ ಎಫ್ ಸಿ ಎಲ್ ಕಂಪನಿಗೆ ಸೇರಿದ್ದು ಎಂಬುದಾಗಿ ಬರೆದಿದ್ರಿಂದ ಸುಬ್ರಹ್ಮಣ್ಯ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬುದಾಗಿ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ಬ್ಯಾಂಕಿನ ಸಾಲ ತುಂಬಾ ಇತ್ತು, ಕಿರುಕುಳ ಜಾಸ್ತಿ ಆಗಿತ್ತು. ಅದಕ್ಕೆ ಮತ್ತೆ ಸೂಸೈಡ್ ಮಾಡ್ಕೊಂಡು.
ಯಾವ ಕಂಪ್ನಿಗಳಿಂದ ಸಹ ಕಿರುಕುಳ ಇತ್ತು?
ಮನೆ ಲೋನು ಮತ್ತೆ ಸಂಘದ್ದು.
ಹ್ಮ್ ಹೆ- ಹೆಚ್ಚು ಸಹ ಕಿರುಕುಳ ಕೊಡ್ತಿದ್ದು ಯಾವ ಕಂಪ್ನಿ?
ಮನೆ ಲೋನು.
ಮನೆ ಲೋನ್ ಕೊಟ್ಟಿರೋರು ಬಂದು ಕಾಕಕ್ಕೆ.
ಆಸ್ಪತ್ರೆಯಲ್ಲೂ ತೊಂದರೆ ಕೊಟ್ರು. ಕಟ್ತೀವಿ ಸರ್, ಕಟ್ತೀವಿ ಅಂದ್ರೆ ಬಾಡಿ ತಗೊಂಡಾರು ಕಟ್ತೀವಿ, ಸುಮ್ನಿರಿ ಸರ್ ಅಂದ್ರೆ ಕಟ್ಟಿ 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 ಅಂತ ಹಿಂಸೆ ಮಾಡ್ತಿದ್ರು.
ಹ್ಮ್.
ಸಂಗೊಳದ ಹೇಳು.
ಎಸ್ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಈಗ ಮತ್ತೊಂದು ಬಲಿಯಾಗಿರುವಂತದ್ದು ಅದು ಮೈಸೂರಿನ ಪಿರಿಯಾಪಟ್ಟಣದಲ್ಲಿ. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್. ಎಸ್ ಮನೋಜ್, ಈಗ ನೋಡ್ತಾ ಇದ್ವಿ, ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿಯ ತಡೆಗೆ ಸಭೆ ಮೇಲೆ ಸಭೆಯನ್ನ ರಾಜ್ಯ ಸರ್ಕಾರ ಕರೀತಾ ಇದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ನ ಹಾವಳಿ ಮಿತಿ ಮೀರಿ ಹೋಗ್ತಾ ಇದೆ. ಈಗ ಮತ್ತೆ ಇನ್ನೊಂದು ಈ ಒಂದು ಕಿರುಕುಳಕ್ಕೆ ಮತ್ತೊಂದು ಬಲಿಯಾಗಿರುವಂತದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಸಮಿತಿ ಏನಂದ್ರೆ ಮೈಕ್ರೋ ಫೈನಾನ್ಸ್ ಕಿರುಕುಳ ಕೂಡ ರಾಜ್ಯದಲ್ಲಿ ಏನಂತಂದ್ರೆ ಮತ್ತಿಬ್ಬರು ಕೂಡ ಅಂತ ಬಲಿಯಾಗಿದೆ ಇವತ್ತು ಅಂತ ಹೇಳ್ಬೋದು. ಆದ್ರೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಕೂಡ ಕ್ರಮಕ್ಕೆ ತುರ್ತಾಗಿ ಸರ್ಕಾರ ಕೂಡ ಅಂತಂದ್ರೆ ಇರುವಂತ ಸಚಿವ ಸಂಪುಟದಲ್ಲಿ ಕೂಡ ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಅಂತ ಕೂಡ ಸಿಎಂ ಏನ್ ನಿರ್ಧಾರ ತಗೊಂಡ್ರೆ ಅದೇ ಕೂಡ ಅಂತಿಮ ಅಂತ ಕೂಡ ಇವತ್ತು ಸಚಿವ ಸಂಪುಟದಲ್ಲಿ ಕೂಡ ನಿರ್ಧಾರ ಆಗಿದೆ. ಈ ನಡುವೆ ಇಂದು ಕೂಡ ಕೂಡ ಏನಂತಂದ್ರೆ ಸಿಎಂ ತವರಿನಲ್ಲಿ ಕೂಡ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಕೂಡ ಒಬ್ಬ ವ್ಯಕ್ತಿ ಅಂತಂದ್ರೆ ಸಾವನ್ನಪ್ಪಿದ್ರೆ, ಮತ್ತೆ ಬೆಳಗಾವಿಯಲ್ಲೂ ಕೂಡ ಒಬ್ಬರು ಆತ್ಮಹತ್ಯೆಗೆ ಶರಣಾಗಿದೆ ಅಂತ ಹೇಳ್ಬೋದು. ಆದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ವಸೂಲಿ ನೆಪದಲ್ಲಿ ಸಾಲಗಾರರನ್ನ ಇನ್ನಿಲ್ಲದಂತೆ ಕಾಡಿ ಎಂದು ಕಂಗೆಡಿಸಿ ಸಾಕಷ್ಟು ಜನರು ಕೂಡ ಪ್ರಾಣವನ್ನ ಅಂತಂದ್ರೆ ಕಂಟಕವಾಗಿ ಜೀವವನ್ನ ಬಿಟ್ಟಿದ್ದಾರೆ. ಇನ್ ಕೆಲವರು ಏನಂತಂದ್ರೆ ಈ ತರ ಸೂಸೈಡ್ ಮಾಡ್ಕೊಂಬಕ್ಕೆ ನಿರ್ಧಾರ ಮಾಡಿ ಪ್ರಯತ್ನ ಮಾಡಿಕೊಂಡು ಸುಮಾರು ಜನ ಹಾಸ್ಪಿಟಲ್ ಕೂಡ ಟ್ರೀಟ್ಮೆಂಟ್ ತಗೊಂಡ್ರೆ. ಸಿಎಂ ತವರು ಜಿಲ್ಲೆಯಲ್ಲಿ ವ್ಯಕ್ತಿ ಆತ್ಮಹತ್ಯೆ ಆಗಿರೋದ್ರೆ ಇವತ್ತು ಸಚಿವ ಸಂಪುಟದಲ್ಲಿ ಏನ್ ನಿರ್ಧಾರ ತಗೊಂಡು ನಾಲ್ಕು ಗಂಟೆಗೆ ಸರಿ ಸುಮಾರು ಇನ್ನೊಂದು ಇಪ್ಪತ್ತು ನಿಮಿಷ ಆದ ಮೇಲೆ ಆ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತಾರೆ ಅಂತ ಹೇಳ್ಬೋದು ಸಿಎಂ ಅವರು. ಆದ್ರೆ ಹೌದು, ಸಿಎಂ ಸಿದ್ದರಾಮಯ್ಯ ಅವರು ತವರ ಜಿಲ್ಲೆಯಲ್ಲಾಗಿರುವ ಮೈಸೂರಲ್ಲಿ ಪಿರಿಯಾಪಟ್ಟಣ ತಾಲೂಕಿನ ಈ ತರ ಘಟನೆ ಆಗಿರೋದಂದ್ರೆ ಬೆಟ್ಟದಪುರ ಬಸವೇಶ್ವರ ಕಾಲೋನಿಯಲ್ಲಿ ನಿವಾಸಿ ಕೂಡ ಅಂತಂದ್ರೆ ಸುಬ್ರಹ್ಮಣ್ಯ ಅವರಿಗೆ ಮೂವತ್ತೇಳು ವಯಸ್ಸಾಗಿದ್ದು, ಬಿ ನಾಗರಾಜ್ ಎಂಬುವವರು ಕೂಡ ಏನಂದ್ರೆ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಕೂಡ ಮನೆಯಲ್ಲೇ ನೇಣು ಬಿಗಿದುಕೊಂಡಿದ್ದಾರೆ ಅಂತ ಹೇಳ್ಬೋದು ಅಮಿತ್. ಆದ್ರೆ ಏನಂತಂದ್ರೆ ರಾಜ್ಯದಲ್ಲಿ ಇದು ಏನಂದ್ರೆ ಒಬ್ಬ ಮಹಾಮಾರಿ ತರ ಯಾವ ತರ ಕೋವಿಡ್ ಕೊರೋನಾ ಯಾವ ತರ ಒಂಥರ ಎಲ್ಲೆಲ್ಲಿ ನಿಲ್ಲೇ ಇದಾಗ್ತಿದೆ ಅದೇ ತರ ಕೂಡ ಅಂತಂದ್ರೆ ಈ ಸಾಲ ಅಂತಂದ್ರೆ ಫೈನಾನ್ಸ್ ಕಿರುಕುಳದಿಂದ ಕೂಡ ಎಲ್ಲಾ ಕೂಡ ಆತ್ಮಹತ್ಯೆ ಮಾಡ್ಕೊತಾರೆ ಅಂತ ಹೇಳ್ಬೋದು ಅಮಿತ್. ಮತ್ತೆ ಬೆಂಗಳೂರು ಕೂಡ ಮೈಕ್ರೋ ಫೈನಾನ್ಸ್ ವಿರುದ್ಧ ಕೂಡ ಸಮರ ಸಾಲು ಕೂಡ ಪೊಲೀಸರು ಕೂಡ ಮುಂದಾಗಿದ್ದು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕ್ಬೇಕು ಅಂತ ಸುಮಾರು ದಿನಗಳ ಕೂಡ ಅಂತಂದ್ರೆ ಆ ಓಡಿಸ್ತಾ ಇದ್ರೆ. ಮತ್ತೆ ಪೊಲೀಸ್ ಮಹಾನಿರ್ದೇಶಕರಾದ ಬೆಂಗಳೂರು ಕಮಿಷನರ್ ಕೂಡ ಹಾಗೂ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಕೂಡ ಸುಮಾರು ಸಭೆಗಳು ನಡೆದು ಯಾವುದೇ ರೀತಿಯಾದ ಭಯ ಬೀಳುವಂತ ಕೂಡ ಪ್ರೆಸ್ ಮೀಟ್ ಮಾಡಿ ಎಲ್ಲಾ ರೀತಿಯ ಮಾಡಿದ್ರು ಕೂಡ ಜನ ಹಾಗೆ ಏನಂತಂದ್ರೆ ಭಯದಿಂದ ಸಾಲವನ್ನ ತೆಗೆದುಕೊಂಡು ಹೆಚ್ಚಾದ ಬಡ್ಡಿ ಮತ್ತೆ ಇಪ್ಪತ್ತು ನಾಲ್ಕು ಇಪ್ಪತ್ತೇಳು ಪರ್ಸೆಂಟ್ ಬಡ್ಡಿಯನ್ನ ಕಟ್ಟೋಕಾಗದೆ ಜನ ಬೇಸತ್ತು ಆತ್ಮಹತ್ಯೆಯನ್ನ ಮಾಡ್ಕೋತಾರೆ ಅನ್ಬೋದು. ಮತ್ತೆ ಇನ್ನೊಂದ್ ಏನಂತಂದ್ರೆ ಮಾರ್ಗಸೂಚಿಗಳು ಏನಂತಂದ್ರೆ ಸಾಲ ಪಡೆದು ಮನೆಯ ಮೇಲೆ ಅಂದ್ರೆ ಅವರ ಗೋಡೆ ಬರ ಅಂತಂದ್ರೆ ಮನೆಯಲ್ಲಿ ಯಾರು ಇದೆ ಬೀಗ ಹಾಕೊಂಡು ಹೋಗಿದ್ರೆ ಕೂಡ ಅವ್ರ ಗೋಡೆ ಮೇಲೆ ಅಂತಂದ್ರೆ ಸಾಲದ ಬಗ್ಗೆ ನಿಮ್ಮ ಈ ಆಸ್ತಿನ ನಾವು ಮುಟ್ಟುಗೋಲು ಹಾಕತ್ತೀವಿ ಅಂತ ಕೂಡ ಅಲ್ಲಿ ಬರೆದು ಕಂಪನಿ ಈ ಕಂಪನಿ ಸೇರಂತ ಕೂಡ ಜನರನ್ನ ಭಯ ಬೀಳಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಕಡೆ ಏನಂತಂದ್ರೆ ಆ ಬೆಂಗಳೂರು ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿದ ಕಾರಣ ಇವತ್ತು ಸಿಬ್ಬಂದಿ ಕಿರುಕುಳ ಸಾಲ ಪಡೆದು ಸಾವಾಗಿರೋ ಕಾರಣ ಸಚಿವ ಸಂಪುಟ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಕೂಡ ಮಾತನಾಡಿದ್ರೆ ಕಾನೂನು ಮತ್ತು ಆ ಸಂಸದೀಯ ಸಚಿವ ಎಸ್ ಅಂತಂದ್ರೆ ಎಚ್ ಕೆ ಪಾಟೀಲ್ ಅವರು ಕೂಡ ಫೈನಾನ್ಸ್ ಗಳಿಗೆ ಕಡಿವಾಣ ಹಾಕಲು ಸುಗ್ರೀವಾಜ್ಞೆ ಸಂಪುಟ ಒಪ್ಪಿಗೆ ಸೂಚನೆ ಅಂತ ಕೊಟ್ಟಿದ್ದಾರೆ ಆಲ್ರೆಡಿ. ಇದು ಏನಂತಂದ್ರೆ ಅಮಾನವೀಯವಾಗಿ ಮೈಕ್ರೋ ಫೈನಾನ್ಸ್ ನಿಂದ ಸಾಲ ವಸೂಲಿ ಆಗುತ್ತೆ, ಇಂದು ಕೂಡ ಆತ್ಮಹತ್ಯೆ ಆಗ್ತಾ ಇದೆ. ನಾವು ಇಷ್ಟ ರೀತಿ ಹೇಳಿದ್ರು ಕೂಡ ಈ ತರ ಹೆಚ್ಚೆಚ್ಚಾಗಿ ಆತ್ಮಹತ್ಯೆ ಆಗ್ತಿರೋ ಕಾರಣ ನಾವು ಸರಿಯಾಗಿ ಅಂದ್ರೆ ನಾಲ್ಕು ಗಂಟೆಗೆ ಮುಖ್ಯಮಂತ್ರಿ ಅವರು ಹಿರಿಯ ಸಚಿವರು ಸಭೆ ಕರೆದಿದ್ದಾರೆ. ಕೇವಲ ಮಹತ್ವದ ವಿಚಾರ ಇರೋದ್ರಿಂದ ಈ ಸಭೆ ಮಾಡಲೇಬೇಕಾಗಿದೆ. ಸಂಜೆ ನಾಲ್ಕು ಗಂಟೆಗೆ ಏನ್ ನಿರ್ಧಾರ ತಗೋತೀವಿ ಅಂತ ಸ್ಪಷ್ಟನೆ ಕೊಡ್ತೀವಿ ಅಂತ ಕೂಡ ಇಲ್ಲಿ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ ಅಂತ ಹೇಳ್ಬೋದು ಅಭಿ.
ಎಸ್, ಈಗ ಮನೋಜ್, ಇನ್ನೊಂದು ಪ್ರಶ್ನೆ ಮೂಡುತ್ತೆ. ಈ ರೀತಿಯಾಗಿ ಏನು ಮೈಸೂರಿನಲ್ಲಿ ಈಗ ಕಂಡು ಬರ್ತಾ ಇದೆ. ಆ, ಒಂದ್ ರೀತಿಯಲ್ಲಿ ಈಗ ಏನು ಈ ಒಂದು ಆಸ್ತಿ ಎಚ್ ಎಫ್ ಸಿ ಎಲ್ ಕಂಪನಿಗೆ ಸೇರಿದ್ದು ಎಂಬುದಾಗಿ ಏನು ಮನೆ ಮುಂದೆ ಒಂದು ಆ ಬರೆದು ಹಾಕಿದ್ದಾರೆ. ಎಷ್ಟು ಸರಿ ಇದು ಎಂಬುದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಆ ಒಂದು ಏನು ಆರ್ ಬಿ ಐನ ಒಂದು ಗೈಡ್ ಲೈನ್ಸ್ ಗಳಿರುತ್ತೆ, ಅದರಲ್ಲಿ ಈ ರೀತಿ ಎಲ್ಲ ಉಲ್ಲೇಖ ಇದೆಯಾ ಇಲ್ಲ ಅಂದ್ರೂ ಕೂಡ ಏನಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಇದ್ರ ಬಗ್ಗೆ ಏನಿದೆ ಮಾಹಿತಿ ಮನೋಜ್?
ಎಸ್, ಏನಂತಂದ್ರೆ ಅಮಿತ್, ಇದು ಏನಂತಂದ್ರೆ ಸಾಲ ಪಡೆದವರ ಮನೆಯ ಮೇಲೆ ಆಮೇಲೆ ಗೋಡೆ ಬಳಿಕ ಅಂತಂದ್ರೆ ಬರೆಯಬಾರದು. ಏನಂತಂದ್ರೆ ಆತರ ಬರಹ ಏನು ಬರೆಯಬಾರ್ದು. ಬೀಗ ಹಾಕಿರೋ ಮನೆಗಳನ್ನ ಗುರುತಿಸಿ ಅಂತಂದ್ರೆ ಈಗ ಇತ್ತೀಚೆಗೆ ಕೂಡ ಚಾಮರಾಜನಗರದಲ್ಲಿ ಏನಾಗಿತ್ತು ಅಂತಂದ್ರೆ ಊರು ಊರೇ ಖಾಲಿ ಮಾಡಿತ್ತು ಫೈನಾನ್ಸ್ ಕಿರುಕುಳದಿಂದ. ಇನ್ನು ಕೆಲವು ಕೊಡಗುಗಳು ಕೂಡ ಕೆಲವು ಮನೆಗಳ ಭಾಗದಲ್ಲಿ ಕೂಡ ಅಂದ್ರೆ ಊರು ಊರೇ ಖಾಲಿ ಮಾಡಿ ಬೇಸತ್ತೆ ಜನರು ಕೂಡ ಕೆಲವರಿಂದ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದ್ ಕಡೆಯಿಂದ ಫೈನಾನ್ಸ್ ಕಿರುಕುಳದಿಂದ ನೊಂದ ಜನರು ಕೂಡ ಪೊಲೀಸ್ ಠಾಣೆಗೆ ಬಂದ್ರೆ ಪೊಲೀಸರು ಕೂಡ ಸ್ಪಂದಿಸ್ತಾ ಇಲ್ಲ. ಈ ತರ ಕೆಲವು ಮತ್ತೆ ಆರ್ ಬಿ ಐ ಮಾರ್ಗಸೂಚಿ ಉಲ್ಲೇಖ ಮಾಡಿರುವಂತಹ ಸಾಲ ನೀಡುವಂತ ಕಂಪನಿಗಳು ಪಟ್ಟಿ ಮಾಡಿ ಅಗತ್ಯಕ್ಕೆ ಅಗತ್ಯಕ್ಕಿಂತ ಹೆಚ್ಚು ಬಡ್ಡಿಯನ್ನ ತಗೋತಿರೋ ಪರ್ಸೆಂಟ್ ಈ ತರ ಎಷ್ಟಿದೆ ಅದನ್ನೆಲ್ಲ ಮಾರ್ಗಸೂಚಿ ಮಾಡಿ ಇವತ್ತು ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಸಿಎಂ ಇದಕ್ಕೆ ಒಂದು ಕಡಿವಾಣ ಹಾಕ್ತಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗೆ ಸಭೆ ಮೇಲೆ ಸಭೆಯನ್ನ ರಾಜ್ಯ ಸರ್ಕಾರ ಕರೀತಾ ಇದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿ ಹೋಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಈಗ ಮತ್ತೊಂದು ಬಲಿಯಾಗಿರುವಂತದ್ದು. ಸಾಲದ ಶೂಲಕ್ಕೆ ಕೂಲಿ ಕಾರ್ಮಿಕ ವಿಷವನ್ನ ಸೇವಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಘಟನೆ ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಾಪುರದ ಬಸವೇಶ್ವರ ಕಾಲೋನಿಯಲ್ಲಿ ನಡೆದಿರುವಂತದ್ದು. ಎಸ್, ಬಸವೇಶ್ವರ ಕಾಲೋನಿಯ ನಿವಾಸಿ ಮೂವತ್ತೇಳು ವರ್ಷದ ಸುಬ್ರಹ್ಮಣ್ಯ ಮೃತ ದುರ್ದೈವಿಯಾಗಿದ್ದಾರೆ. ಇನ್ನು H F C L finance ನಲ್ಲಿ ಆರು ಲಕ್ಷ ರೂಪಾಯಿಯನ್ನ ಸಾಲವನ್ನ ತೆಗೆದುಕೊಂಡಿದ್ರು. ಜೊತೆಗೆ ಕೈ ಸಾಲವನ್ನ ಕೂಡ ತೀರಿಸಲಾಗದೆ ಸಾವಿಗೆ ಶರಣಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ.
ಬ್ಯಾಂಕಿನ ಸಾಲ ತುಂಬಾ ಇತ್ತು, ಕಿರುಕುಳ ಜಾಸ್ತಿ ಆಗಿತ್ತು, ಅದಕ್ಕೆ ಆತ್ಮಹತ್ಯೆ ಸೂಸೈಡ್ ಮಾಡ್ಕೊಂಡು.
ಯಾವ ಕಂಪ್ನಿಗಳಿಂದ ಸಹ ಕಿರುಕುಳ ಇತ್ತು?
ಮನೆ ಲೋನು ಮತ್ತೆ ಸಂಘದ್ದು
ಹ್ಮ್ ಹೆ- ಹೆಚ್ಚು ಸಹ ಕಿರುಕುಳ ಕೊಡ್ತಿದ್ದು ಯಾವ ಕಂಪ್ನಿ?
ಮನೆ ಲೋನು.
ಮನೇಲಿ ಲೋನ್ ಕೊಟ್ಟಿರೋರು ಬಂದು ಕಾಕಕ್ಕೆ.
ಆಸ್ಪತ್ರೆಯಲ್ಲೂ ತೊಂದರೆ ಕೊಟ್ರು, ಕಟ್ತೀವಿ ಸಹ ಕಟ್ತೀವಿ ಅಂದ್ರೆ ಬಾಡಿ ತಗೊಂಡಾರು ಕಟ್ತೀವಿ ಸುಮ್ನಿರಿ ಸಹ ಅಂದ್ರೆ ಕಟ್ಟಿ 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 ಅಂತ ಹಿಂಸೆ ಮಾಡ್ತಿದ್ರು.
ಹ್ಮ್.
ಸಂಗೊಳದ ಹೇಳು.